ಸಮರ್ಪಯಾಮಿ, ಮಧ್ಯೆ ಮಂಗಳನೀರಾಜನಂ ದರ್ಶಯಾಮಿ, ಕಾಮಧೇನುಸ್ವರಾಮಿ, ನಮಸ್ಕರೋಮಿ ನಮಸ್ಕರೋಮಿ. ಯಾನಿ ಕಾಣಿ ಪಾಪಾನಿ ಜನ್ಮಾಂತರಾಣಿ ಚ ತಾನಿ ತಾನಿ ನಶ್ಯಂತಿ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವ ತ್ರಾಹಿಮಾಂ ತ್ರಾಹಿ ಮಾತಾ ಶರಣಂ ನಾಸ್ತಿ ಮೇ ತಸ್ಮಾತ್ ಕರುಣಾಭಾವೇನ ರಕ್ಷ ರಕ್ಷ ಪರಮೇಶ್ವರ ಪ್ರತಿಷ್ಠಾನ್ ಸಮರ್ಪಯಾಮಿ.
ಸಿಮೆಂಟ್ ರೋಡ್ ಸುಮ್ಮನೆ.
ಆನಂದಮಂಗಳ ಮಂಗಳ ನೀರಾಜನಂ ದರ್ಶಯಾಮಿ, ಕಾಮಧೇನುಸ್ವರಾಮಿ, ನಮಸ್ಕರೋಮಿ ನಮಸ್ಕರೋಮಿ.
ಮತ್ತೆ ಕ್ಯೂರಿಂಗ್ ಇರಬೇಕು, ಸಿಮೆಂಟ್ ಕೆಲಸ ಏನೇನು ನಡೆಯುತ್ತೆ ಎಲ್ಲ ಕರೆಕ್ಟ್ ಆಗಿ ಕಾಮಗಾರಿ ಮಾಡಬೇಕು. ನೀವು ಪೌರ ಕಾರ್ಮಿಕರಿಗೆ ಗೃಹ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ಮೂವತ್ತೈದು ಲಕ್ಷ ಹದಿನೆಂಟು ಮನೆಗಳು ಹದಿನೆಂಟು ಮನೆಗಳು ಒಂದು ಕೋಟಿ ಮೂವತ್ತೈದು ಲಕ್ಷಕ್ಕೆ ಈಗ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಇದು ಹತ್ತು ತಿಂಗಳಲ್ಲಿ ಪೂರ್ಣಗೊಳಿಸಿ ಹತ್ತು ತಿಂಗಳಲ್ಲಿ ಪೂರ್ಣಗೊಳಿಸಿ ಪೌರ ಕಾರ್ಮಿಕರಿಗೆ ನೀಡುವಂತದ್ದು ಒಂದು. ಎರಡನೇದು ಎಸ್ ಎಫ್ ಸಿ ಅನುದಾನದ ಯೋಜನೆ ಅಡಿಯಲ್ಲಿ ಆರು ಕೋಟಿ ರೂಪಾಯಿಗೆ ಚಾಲನೆ ಕೊಟ್ಟಿದ್ದೇವೆ. ಅದು ಆರು ಕೋಟಿ ರೂಪಾಯಿಗೆ ನಗರದ ಅನೇಕ ಭಾಗಗಳಲ್ಲಿ ಕಾಮಗಾರಿಗಳಿದಾವೆ, ಅದಕ್ಕೂ ಕೂಡ ಚಾಲನೆಯನ್ನು ಕೊಟ್ಟಿದ್ದೇವೆ. ಆರು ಕೋಟಿ ರೂಪಾಯಿ ಎಸ್ ಎಫ್ ಸಿ ಅನುದಾನದಲ್ಲಿ ಅದನ್ನ ಕೂಡ ಈಗ ಶಂಕುಸ್ಥಾಪನೆಯನ್ನು ಮಾಡಿದ್ದೇವೆ. ಉಳಿದಂತೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕಾಮಗಾರಿಗಳು, ಒಂದು ಬುಕ್ಕನಹಳ್ಳಿ ಪಂಪ್ ಹೌಸ್ ನಿಂದ ರೈಲ್ವೆ ಸ್ಟೇಷನ್ ವರೆಗೂ ಒಂದು ಕಾಮಗಾರಿ, ಪೈಪ್ ಲೈನ್ ಕಾಮಗಾರಿ, ಮತ್ತು ಇನ್ನೊಂದು ಕೋಲಾರ ಒಂದು ಚೇಳೂರು ಸರ್ಕಲ್ ಇಂದ ಕೋಲಾರ ಸರ್ಕಲ್ ವರೆಗೂ ಕೂಡ ಅದು ಒಂದು ಕಾಮಗಾರಿ, ಮತ್ತು ಇನ್ನೊಂದು ಬಲ್ಜಿಗರ್ಪೇಟೆಯಲ್ಲಿ ಬಲ್ಜಿಗರ್ಪೇಟೆಯಲ್ಲಿ ಕಲ್ಯಾಣ ಮಂಟಪದವರೆಗೂ ಕೂಡ ಒಟ್ಟು ಈ ಮೂರು ಕಾಮಗಾರಿಗಳು ಕುಡಿಯೋ ನೀರಿನ ಒಂದು ಇದರಲ್ಲಿ ಇಪ್ಪತ್ತೈದು ಲಕ್ಷ, ಒಟ್ಟು ಏಳು ಕೋಟಿ ಅರವತ್ತು ಲಕ್ಷಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ನಾವು ಮಾಡಿದ್ದೇವೆ, ಒಟ್ಟು ಕಾರ್ಯಕ್ರಮ ಮಾಡಿದ್ದೇವೆ. ಮತ್ತು ಕುಡಿಯೋ ನೀರು ಪೈಪ್ ಲೈನ್ ಇನ್ನು ಹದಿನೈದು ದಿವಸದಲ್ಲಿ ಕಾಮಗಾರಿ ಮುಗಿಯುವಂತದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಈ ಗೃಹ ಭಾಗ್ಯದ ಯೋಜನೆ ಅಡಿಯಲ್ಲಿ ಇರ್ತಕ್ಕಂಥದ್ದು ಹತ್ತು ತಿಂಗಳಲ್ಲಿ ಪೂರ್ಣಗೊಳಿಸಬೇಕು ಅನ್ನುವಂಥದ್ದು. ಮತ್ತೆ ಈಗ ಆರು ಕೋಟಿ ಎಸ್ ಎಫ್ ಸಿ ಅನುದಾನಗಳನ್ನ ಅದು ಕೂಡ ಮೂರು ತಿಂಗಳಲ್ಲಿ ಕಾಮಗಾರಿಗಳು ಮುಗಬೇಕು ಅನ್ನುವಂಥದ್ದನ್ನು ಸೂಚನೆಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಬೋರ್ವೆಲ್ಗಳನ್ನ ಕೊರೆಸ್ತಾನೆ ಇದೀವಿ. ಪ್ರತಿ ವರ್ಷ ಕೂಡ ಹತ್ತು ಹದಿನೈದು ಬೋರ್ವೆಲ್ಗಳನ್ನ ನಾವು ಕೊರೆಸ್ತಾನೆ ಇದೀವಿ. ಈಗಲೂ ಕೂಡ ನಾವೊಂದು ಪ್ಲಾನ್ ಮಾಡ್ಕೊಂಡಿದ್ದೇವೆ. ಅದಕ್ಕೆ ಕುಡಿಯೋ ನೀರಿಗೆ ಒಂದು ಹತ್ತು ಬೋರ್ವೆಲ್ಗಳನ್ನ ಎಲ್ಲಿ ಏಳ್ನೂರ ಐವತ್ತು ಎಂಟುನೂರು ಅಡಿ ಆಳ ಹೋಗಿದೆ ಅಂಥದಕ್ಕೆಲ್ಲ ರೀಡ್ರಿಲ್ ಮಾಡುವಂಥದ್ದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಮತ್ತು ಹೊಸ ಕೊಳವೆ ಬಾವಿಗಳನ್ನ ಕೊರೆಸುವಂಥದ್ದಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಬಹುಶಃ ಇನ್ನೊಂದು ಮೂವತ್ತು ಲಕ್ಷ ರೂಪಾಯಿ ರಿಸರ್ವ್ ಇಟ್ಕೊಂಡಿದ್ದೇವೆ. ಅಂದ್ರೆ ತೀವ್ರವಾಗಿ ಸಮಸ್ಯೆ ಬಂದ್ರೆ ಟ್ಯಾಂಕರ್ ಅಲ್ಲಿ ಪೂರೈಸುವಂತದಕ್ಕೂ ಕೂಡ ಅದು ರಿಸರ್ವ್ ಟಾಸ್ಕ್ ಫೋರ್ಸ್ ಅಲ್ಲಿ ರಿಸರ್ವ್ ಇಟ್ಕೊಂಡಿದ್ದೇವೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಪ್ರೂವಲ್ ಆಗಿದೆ, ಈಗ ಸೆಕ್ರೆಟರಿ ಹತ್ರ ಹೋಗಿದೆ. ಆ ಸೆಕ್ರೆಟರಿಯಿಂದ ಬಹುಶಃ ನಾಳೆ ನಾಡಿದ್ದಷ್ಟರಲ್ಲಿ ಕ್ಯಾಬಿನೆಟ್ಗೆ ಹೋಗುತ್ತೆ. ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗುತ್ತೆ, ಆಮೇಲೆ ಟೆಂಡರ್ಗೆ ಹೋಗುತ್ತೆ. ಆ ಅನಂತರ ಇಲ್ಲಿ ಇವತ್ತು ಏನು ಹನ್ನೊಂದು ಎಕರೆ ಇತ್ತು. ಈ ಹನ್ನೊಂದು ಎಕರೆಯಲ್ಲಿ ಈಗ ಒಂದು ಎಕರೆ ನಾವು ಪೌರ ಕಾರ್ಮಿಕರಿಗೆ ರಿಸರ್ವ್ ಮಾಡ್ಕೊಂಡಿದ್ದೇವೆ. ಇನ್ನ ಹತ್ತು ಎಕರೆಯಲ್ಲಿ ಒಂದು ಲೇಔಟ್ ಪ್ಲಾನ್ ಮಾಡಿದ್ದೇವೆ. ನಮ್ಮಲ್ಲಿ ಬಹಳಷ್ಟು ದಿನಗಳಿಂದ ಅರ್ಜಿಗಳು ಎಷ್ಟು ಬರ್ತಾವೋ ಬರ್ಲಿ ಅನ್ನುವಂಥದ್ದನ್ನ ನಾವು ಕೂಡ ಕಾಯ್ತಾ ಇದ್ವಿ. ಈಗ ನಾಲ್ಕು ಸಾವಿರ ಚಿಲ್ಲರೆ ಅರ್ಜಿಗಳು ಈಗಾಗಲೇ ನಮಗೆ ಬಂದಿದ್ದಾವೆ. ಇಲ್ಲಿ ಗ್ರೌಂಡ್ ಪ್ಲಸ್ ತ್ರೀಗೆ ಉಳಿಕೆ ಈ ಹನ್ನೊಂದರಲ್ಲಿ ಒಂದ್ ಎಕರೆ ಗೃಹ ಪೌರ ಕಾರ್ಮಿಕರಿಗೆ ಹೋದ್ರೆ ಇನ್ನು ಹತ್ತು ಎಕರೆ ಇರುತ್ತೆ. ಈ ಹತ್ತು ಎಕರೆಯಲ್ಲಿ ಗ್ರೌಂಡ್ ಪ್ಲಸ್ ತ್ರೀ ಸಾವಿರದ ಐನೂರು ಮನೆಗಳನ್ನ ಕಟ್ಟುವಂತದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಅದರ ಜೊತೆಗೆ ಈಗ ತಹಸೀಲ್ದಾರರು ಮತ್ತೆ ಇ ಒ ಅವರು, ನಗರಸಭೆ ಆಯುಕ್ತರು ಮತ್ತೆ ನಮ್ಮ ಜನಪ್ರತಿನಿಧಿಗಳೆಲ್ಲರೂ ಕೂಡ ಒಂದು ಮೂರು ಕಡೆ ಸ್ಥಳ ವೀಕ್ಷಣೆ ಮಾಡ್ಲಿಕ್ಕೆ ಈಗ ಹೋಗ್ತಾ ಇದೀವಿ. ಕೋನಪಲ್ಲಿ ಹತ್ರ, ತಿಮ್ಸಂದ್ರ ಹತ್ರ ಮತ್ತು ಕರಪಲ್ಲಿ ಮತ್ತು ಈ ಕಡೆ ವಡ್ಡಳ್ಳಿ ಹತ್ರ, ದೊಡ್ಡಳ್ಳಿ ದೊಡ್ಡಳ್ಳಿ ಹತ್ರ ಈ ನಾಲ್ಕು ಕಡೆ ವೀಕ್ಷಣೆ ಮಾಡಿ ಯಾವುದು ಸೂಕ್ತ ಅನ್ಸುತ್ತೋ, ನಗರ ಭಾಗಕ್ಕೆ ಬಹಳ ಹತ್ರ ಇರ್ತಕ್ಕಂಥದ್ದು ಯಾವುದು ಸೂಕ್ತ ಅನ್ಸುತ್ತೋ ಆ ಒಂದು ಎರಡು ಸ್ಥಳಗಳನ್ನ ಗುರುತಿಸಿ ಒಟ್ಟು ನಾಲ್ಕು ಸಾವಿರ ಅರ್ಜಿಗಳು ಇವತ್ತೇನು ನಮಗೆ ನಗರಸಭೆಗೆ ಬಂದಿದೆ ಮನೆ ಬೇಕು ಅಂತ ಹೇಳಿ, ಒಟ್ಟು ಯಾರ್ದು ಕೂಡ ಅದರಲ್ಲಿ ಮೈನಸ್ ಮಾಡದೆ ನಾಲ್ಕು ಸಾವಿರ ಜನರಿಗೂ ಕೂಡ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ತಗೊಂಡಿದ್ದೀವಿ. ಹಾಗಾಗಿ ಇವತ್ತು ಆ ಸ್ಥಳವನ್ನು ಕೂಡ ವೀಕ್ಷಣೆ ಮಾಡಲಿಕ್ಕೆ ಈಗ ತಹಸೀಲ್ದಾರು, ನಾವು, ಅಧಿಕಾರಿಗಳೆಲ್ಲರೂ ಕೂಡ ಅಲ್ಲಿ ಹೋಗ್ತಾ ಇದ್ದಾರೆ. ನಾವು ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ನಂತರ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ನಗರ ಭಾಗದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗ್ಬೇಕಾಗಿದೆ, ಇನ್ನೂ ಬಾಕಿ ಇದೆ ಅನ್ನುವಂತ ವಿಚಾರ ಹೇಳಿ ನೀವೊಂದು ಐವತ್ತು ಕೋಟಿಗೆ ಒಂದು ಆಕ್ಷನ್ ಪ್ಲಾನ್ ಕೊಡಿ ಅಂತ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ನಾವು ಐವತ್ತು ಕೋಟಿ ಆಕ್ಷನ್ ಪ್ಲಾನ್ ಕೊಟ್ಟಾಗ ಮಾನ್ಯ ಮುಖ್ಯಮಂತ್ರಿಗಳು ಈ ಎರಡು ತಿಂಗಳಲ್ಲಿ ನೀವು ಹತ್ತು ಕೋಟಿಯನ್ನ ಬಳಸಿ ಅಂತ ಈಗಾಗಲೇ ನಮಗೆ ಆದೇಶ ಕಾಪಿಯನ್ನ ಕೊಟ್ಟಿದ್ದಾರೆ. ಹತ್ತು ತಿಂಗಳಿಗೆ ಹತ್ತು ಕೋಟಿಗೆ ಈಗ ಆಕ್ಷನ್ ಪ್ಲಾನ್ ಕೇಳಿದ್ದಾರೆ. ಅದನ್ನ ನಾವು ಗುರ್ತು ಮಾಡಿ ಈಗ ಕಳಿಸಬೇಕು. ಮತ್ತೆ ಮಾರ್ಚ್ ಬಜೆಟ್ ಆದ ನಂತರ ಇನ್ನು ಇಪ್ಪತ್ತೈದು ಕೋಟಿ ನಗರಕ್ಕೆ ಕೊಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸ್ವತಃ ಮುಖ್ಯಮಂತ್ರಿಯವರೇ ಐವತ್ತು ಕೋಟಿಗೆ ನಮಗೆ ಕೇಳಿದ್ರು. ಆದ್ರೆ ಐವತ್ತು ಕೋಟಿ ಆಕ್ಷನ್ ಪ್ಲಾನ್ ಎಲ್ಲಾ ವಾರ್ಡ್ಗಳಲ್ಲಿ ಎಲ್ಲಾ ವಾರ್ಡ್ಗಳಲ್ಲಿ ಬಹುಶಃ ಒಂದು ಕೋಟಿ ಐವತ್ತು ಲಕ್ಷ ಆ ಅಂತ ಅಷ್ಟು ಕಾಮಗಾರಿಗಳನ್ನ ತಗೊಳ್ಬೇಕು ಅಂತ ಹೇಳಿ ಮೂವತ್ತೊಂದು ವಾರ್ಡ್ ಅಲ್ಲಿ ಕೂಡ ನಾವು ಐವತ್ತು ಕೋಟಿಗೆ ಆಕ್ಷನ್ ಪ್ಲಾನ್ ಕಳಿಸಿದ್ವಿ. ಮುಖ್ಯಮಂತ್ರಿಗಳು ಈಗಾಗಲೇ ನಮಗೆ ಹತ್ತು ಕೋಟಿ ಕ್ಲಿಯರ್ ಮಾಡಿದ್ದಾರೆ. ಹತ್ತು ಕೋಟಿಗೆ ಇಮಿಡಿಯೇಟ್ ನೀವು ಆಕ್ಷನ್ ಪ್ಲಾನ್ ಕೊಡಿ, ಇದು ಕಾಮಗಾರಿಗಳು ಸ್ಟಾರ್ಟ್ ಮಾಡಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಹಾಗಾಗಿ ಉಳಿಕೆ ಮಾರ್ಚ್ ಬಜೆಟ್ ಮುಗಿದ ನಂತರ, ಮಾರ್ಚ್ ಇಯರ್ ಎಂಡ್ ಮುಗಿದ ನಂತರ ಇನ್ನಿಪ್ಪತ್ತೈದು ಕೋಟಿ ವಿಶೇಷ ಅನುದಾನ, ಮುಖ್ಯಮಂತ್ರಿಗಳ ವಿಶೇಷ ತ್ರೀ ಜೀರೋ ಫೈವ್ ಫೋರ್ ವಿಶೇಷ ಅನುದಾನವನ್ನ ನಗರ ಭಾಗಕ್ಕೆ ಕೊಡ್ತಾರೆ.